ಅಲ್ಲ ಕಂಡ ಪಾಪ, ಮೀನ್ ತಗೊಳದ್ ಬೇಡ ಬೇಡ ಅಂದ್ರೂ ಆಟ ಮಾಡ್ಕೊಂಡು ತಗೊಂಡ್ಬಿಟ್ಟೆ. ಇವಾಗ ಯಾರೋ ತೊಳಿತಾರೆ? ಆ ಯಾರು ತೊಳಿತಾರೆ ಹೇಳು? ಇವಾಗ ನಾನು ಮನೆ ಕೆಲಸ ಮಾಡೋನೋ ಇಲ್ಲ ಮೀನ್ ತೊಳಿತಾ ಕೂತ್ಕೊಳೋನೋ? ಆ ಹೊಲ್ತಾವಿಂದ ಮಂತಾವ್ ಬರೋಷ್ಟೊತ್ತಿಗೆ ನಡ್ಕೊಂಡ್ ಬರೋಷ್ಟೊತ್ತಿಗೆ ನನ್ ಸೊಂಟೆಲ್ಲ ಮುರಿದೋಗಂಗ್ ಆಗೈತೆ. ಏನೇನ್ ಮಾಡೋನೋ ಏನಪ್ಪ ಅತ್ಲಾಗ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ನೀನ್ ಹುಡ್ಗ ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಏಯ್ ಸುಮ್ನಿರು, ಅದ್ ಯಾಕೆ ಹಿಂಗ್ ಬೈತಿದ್ಯಾ? ಬಿಡು, ನಾನು ತಾತ ಬಂದಾದ್ಮೇಲೆ ನಾನು ತಾತ ಇಬ್ರಾಳನ್ನು ತೊಳಿತೀವಿ. ನಿನ್ ಕೆಲ್ಸ ಏನಾಯ್ತ ಮಾಡ್ಕೋ ಹೋಗ್ ನೀನು. ಈ ಅಜ್ಜಿ ಯಾಕ ಬೈತೈತೆ ಸುಮ್ ಸುಮ್ನೆ ನೀನೆ. ಯಾರು ನಿನ್ ತಾತ ತೊಳಿತಾರೇನಾ? ಅವರೇ ಹೊಲ್ತಾವಿಂದ ಕೆಲಸ ಮಾಡ್ಕೊಂಬಂದು ಸುಸ್ತಾಗ್ ಬಂದ್ ಕೂತ್ಕೊಳುತ್ತೆ. ಅಪ್ಪಿ ತಪ್ಪಿ ಏನಾರ ಒಂದ್ ಕೆಲ್ಸ ಹೇಳಿದ್ರೆ ಗುರ್ರ ಅನ್ನುತ್ತೆ. ಅಂತದ್ರಲ್ಲಿ ಮೀನ್ ತೊಳಿ ಕೂರಿಸ್ಬಿಟ್ರೆ ನಿನ್ ತಾತಂಗೆ ಬಿಡ್ಗಿಡಲ್ಲ ನನ್ಗೆ. ಹೋಗ್ ಸುಮ್ನೆ, ನಾನೇ ತೊಳಿತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ? ಇಲ್ಲಿ ನೀರೈತೆ, ಆಮೇಲೆ ಬೇಕಾದ್ರೆ ಮನೆಗ್ ಬೇಕಾದ್ರೆ ಆಮೇಲೆ ನೀರ್ ಹಿಡಿದ್ರೆ ಆಗುತ್ತೆ. ಒಂದ್ ಬಕೆಟ್ ತಗೊಂಡ್ಬಿಟ್ಟು ನೀರ್ ಇಟ್ಕೊಂಬ ಹೊಡೋಗು. ಹೋಗತ್ಲಾಗಿ ನಾವೇ ಇಬ್ರಾಳು ತೊಳಿಯೋಣ. ಜಾಸ್ತಿ ಹೊತ್ತು ಬಿಟ್ಕೊಂಡ್ಬಿಟ್ರೆ ಬಿಸಿಲಲ್ಲೆಲ್ಲ ಹಂಗೆ ಹಾಳಾಗಂಗ ಆಗ್ಬಿಡುತ್ತೆ. ಸಾಂಬಾರು ಚೆನ್ನಾಗ್ ಬರಲ್ಲ ಮತ್ತೆ. ಹೋಗತ್ಲಾಗ ನಾವೇ ತೊಳಿಯೋಣ, ಇನ್ನೇನ್ ಮಾಡಕ್ಕಾಗುತ್ತೆ? ಸರಿ ಕಣಜಿ, ಆಯ್ತು, ಹೋಗ್ ತುಂಬ್ಕೊಂಬರ್ತೀನಿ. ಮೀನಿನ ಕವರ್ನ ಇಲ್ಲೇ ಇಟ್ಟೋಗ್ಲ ಪಾಪ, ನಾನೇ ತಗೊಂಬರ್ತೀನಿ. ಮತ್ ತಿರ್ಗಾ ಯಾವ್ದಾರ ನಾಯಿ ಪಾಯೋ ಬೆಕ್ಕು ಗಿಕ್ಕು ಬಂದು ಮತ್ತೆ ಅದನ್ನು ಕಿತ್ಕೊಂಡು ಹೋದತ್ತು. ಮತ್ತೆ ಇಲ್ಲೇ ಇಟ್ಟೋಗು, ನಾನ್ ತಗೊಂಬರ್ತೀನಿ, ನೀನ್ ನೀರ್ ತುಂಬ್ಕೊಂಬ ಓಡೋಗು. ಕಣಜಿ ಜೋಪಾನ ಕಣಜಿ, ನಮ್ಮನೆ ಬೆಕ್ಕೈತ್ ನೋಡು, ಮೀನಿನ ವಾಸನೆ ಇಟ್ಕೊಂಡ್ಬಿಟ್ಟು ಬಂದ್ಬಿಡುತ್ತೆ ಮುಲಾಜಿಲ್ದಂಗೆ. ಬಂದ್ಬಿಟ್ಟು ಏನು ಕವರೇ ಹರಿದ್ಬಿಟ್ಟು ತಗೊಂಡ್ ಹೋಗ್ಬಿಡುತ್ತೆ, ಮೀನೇನೇನ್ ಎತ್ಕೊಂಡ್ ಹೋಗ್ಬಿಡುತ್ತೆ. ಜೋಪಾನ ಕಣಜಿ. ಹ್ಞೂ ಹೋಗ್ಲ ಪಾಪ, ಒತ್ತಾಯ್ತು, ನೀರ್ ತುಂಬ್ಕೊಂಬ ಓಡೋಗ್ಲ ಬಕೆಟಲ್ಲಿ. ನಾನು ಮನೆ ಕೆಲಸ ಅವು ಇವು ಮಾಡ್ಬೇಕು, ಬರೀ ಮೀನ್ ತೊಳೆಯೋದು ಒಂದೇ ಅಲ್ಲ. ಹೋಗೋ, ಏನೇನ್ ಮಾಡೋದು ಏನಾತ್ಲಾಗಿ. ಮೀನೇನ ಖುಷಿಗೇನ ತಗೊಂಬಂದ್ಬಿಟ್ಟು ಈಗ ಮೀನ್ ತೊಳೆದು ಹೇಳೋಷ್ಟೊತ್ತಿಗೆ ನನ್ ಸೊಂಟ ಅರ್ಧ ಮುರಿದೋಗ್ಬಿಡುತ್ತೆ, ಹೋಗು. ಮೀನ್ ಮಾತ್ರ ಬಹಳ ಚೆನ್ನಾಗಿದಾವೆ ಈ ಸಲ ಮಾತ್ರ ತಂದಿರೋದು. ಒಳ್ಳೆ ದೊಡ್ಡ ದೊಡ್ಡ ಮೀನ್ ಇದಾವಪ್ಪ. ಅದ್ ಯಾವ ಕೆರೆಯಿಂದ ಇಟ್ಕೊಂಬಂದಿದ್ರ ಏನ, ಅದಕ್ಕೆ ಅರ್ಧ ತಗೊಂಬಂದಿದ್ ನಾನು. ಹುಡುಗ ನೀರ್ ಹಾಕಕ್ ಚಮ್ ತಗೊಂಬರ್ತೀನಿ ಕಣಜಿ ಅಂತ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲಪ್ಪ. ಅದೇನ್ ಮಾಡ್ತಿದಾನೋ ಏನೋ ಒಳಗಡೆ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ ಅತ್ಲಾಗಿ. ಈ ಹುಡುಗಂಗ್ ಹೇಳಿ ಕೆಲಸ ಮಾಡ್ಸೋ ಅಷ್ಟೊತ್ತಿಗೆ ನಾನೇ ಮಾಡ್ಕೊಂಡಿದ್ರು ಆಗ್ತಿತ್ತು ಆರಾಮಾಗತ್ಲಾಗಿ. ಈ ಹುಡುಗನ್ ಜೊತೆ ಬಡ್ದಾಡಿ ಬಡ್ದಾಡಿ ಏ ಸಾಕ್ ಸಾಕಾಗ್ಬಿಟ್ಟೈತು ಹೋಗ್ರಿ ಅತ್ಲಾಗಿ. ಅಪ್ಪ ಸುನೀಲ, ಏನ್ ಮಾಡ್ತಿದ್ಯಾ? ಬಾರೋ ಬಿರಿನೇ, ಒಂದ್ ಚಮ್ ತಗೊಂಬರಕ್ ಇಷ್ಟೊತ್ತು ಬೇಕೇನ್ಲ ಪಾಪ? ಏ ಹೋಗತ್ಲಾಗಿ, ನಿನಗೆ ಎಷ್ಟ್ ಸಲ ನಾವು ಕೂತ್ಕೊಳ್ಳೋದು ನಿನ್ಗೆ? ಏನ್ ಮಾಡ್ತಿದ್ಯ ಏನಪ್ಪ ಅದ್ ಒಳಗಡೆ ಕುತ್ಕೊಂಡು? ಆ ಬಾರೋ ಬಿರ್ನೆ, ಇನ್ನು ಮನೆ ಕೆಲ್ಸ ಆಗಿಲ್ಲ ಬಾರೋ. ಮನೆ ಕೆಲ್ಸ ಯಾವಾಗ ಮಾಡಮ್ ಬಾರೋ. ನಾನ್ ಮೀನೆಲ್ಲ ತೊಳೆದು ಮನೆ ಕೆಲ್ಸ ಅದ್ ಯಾವಾಗ ಮಾಡ್ತೀನೋ ಏನೋ ಒಂದು ಗೊತ್ತಾಗ್ತಿಲ್ಲ. ಬಾ ಬಾ ಬಿರ್ನೆ ಬಾ. ಈಗ ನಾನು ಮೀನೆಲ್ಲ ತೊಳೆದು ಮನೆ ಕೆಲ್ಸ ಎಲ್ಲ ಮಾಡಿ ನೀರೆಲ್ಲ ಹಿಡ್ದು ಖಾರಕ್ಕೆಲ್ಲ ಯಾವಾಗ ರೆಡಿ ಮಾಡ್ಕೊಳಣ? ಕರೆಂಟ್ ಇರುತ್ತೋ ಇರಲ್ವೋ ಆ ಭಗವಂತಂಗೆ ಗೊತ್ತು. ನಾನ್ ಸುಮ್ನಾರು ಆಗ್ದಲೆ ಈ ಮೀನ್ ಯಾಕಾರ ತಗೊಂಡು ಅನ್ಸ್ಬಿಟ್ಟೈತಿ ಇವಾಗಂತೂ. ಮನೇಲಿ ನೋಡಿದ್ರೆ ಒಬ್ರು ಇಲ್ಲ, ಯಾರು ಕೆಲ್ಸ ಗಿಲ್ಸ ಮಾಡ್ಸಕ್ಕೆ. ಆ ಪಾಪ ಸರೋಜಮ್ಮನೂ ಹೊಲತಾವ್ ಕೆಲ್ಸಕ್ಕೆ ಹೋಗೈತೆ. ಈ ಹುಡ್ಗ ನೋಡಿದ್ರೆ ಹಿಂಗ ಅಯ್ಯ ಅನ್ನಿಸ್ತಿದಾನೆ, ಹೇಳಿದ್ದೊಂದ್ ಕೆಲ್ಸ ಮಾಡ್ಕೊಡ್ತಿಲ್ಲ. ಒಂದ್ ಕೆಲ್ಸ ಹೇಳಿದ್ರೆ ಅರ್ಧ ಗಂಟೆ ಮಾಡ್ತಾನ ಅದನ್ನೇ ತಗೊಂಬರಕ್ಕೆ. ಏನ್ ಮಾಡದ ಏನಾತ್ಲಾಗಿ.
ಯಾಕಜ್ಜಿ ಹಿಂಗ್ ಕೂಕೊಂಡ್ತಿದ್ದೆ? ಒಂದೇಟು ಸಮಾಧಾನನೇ ಇಲ್ಲ ಈ ಅಜ್ಜಿಗೆ, ಸುಮ್ನೆ ಕೂಗ್ತಿರುತ್ತೆ. ಅಲ್ಲ ಪಾಪ, ಎಲ್ಲೋಗಿದ್ದ ಇಷ್ಟೊತ್ತು? ಒಂದ್ ಚಂಬ್ ತಗೊಂಬರಕ್ ಇಷ್ಟೊತ್ತು ಬೇಕೆಲ್ಲ? ಅದ್ಯಾಕ್ ಸ್ಟೀಲಿನ ಚಂಬ್ ತಗೊಂಬಂದಿದ್ಯಾ? ಆ ಪ್ಲಾಸ್ಟಿಕ್ ಚಂಬ್ ಏನಾಯ್ತು? ಆ ಜತ್ತಿ ಮೇಲೆ ಐತ್ಕೊಂಡ್ಲ ತಗೊಂಬರ್ಲ ಅಂತ ಹೇಳಿದ್ರೆ ಸ್ಟೀಲಿನ ಚಂಬ್ ಎತ್ಕೊಂಬಂದಿಯಲ್ಲ ನೀನು. ಏ ಸುಮ್ನಿರು, ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತಿರುತ್ತೆ. ಆ ಜತ್ತಿ ಮೇಲೆ ಪ್ಲಾಸ್ಟಿಕ್ ಚಂಬ ಐತಂತ ಹೇಳ್ದಲ್ಲ ನೀನು, ಜಗ್ಗಿರಿಲ್ಲ ಕಣಜಿ, ಅದಕ್ಕೆ ಒಳಗಡೆ ನಾನೇ ಎತ್ಕೊಂಬಂದೆ ಹುಡ್ಕಿ ಹುಡ್ಕಿ. ಎಲ್ಲಿಟ್ಟಿದೆ ಏನಾತ್ಲಾಗಿ ನನ್ಗೇನ್ ಗೊತ್ತು, ಅದಕ್ಕೆ ಸ್ಟೀಲಿಂದನೇ ಎತ್ಕೊಂಬಂದೆ. ನೀನ್ ಯಾಕಂಗ ಆಡ್ತೀಯ, ಸುಮ್ನಿರು. ಆಮೇಲೆ ತೊಳೆದ್ ಬೇಕಾದ್ರೆ ಒಳಗಡೆ ಇಟ್ರೆ ಆಗುತ್ತೆ. ಏನೋ ಒಂದು ಸರಿ ಕಣ, ಆಯ್ತು ಬಾ, ಆ ನೀರ್ ಹಾಕ್ಬಾರೋ, ಒತ್ತಾಯ್ತು.
ಏನಮ್ಮ ಮೀನ್ ತೊಳಿತಿದ್ಯಾ? ಎಲ್ ತಗೊಂಡೆ ಮೀನ್ನ? ಆ ಭಾಳ ಚೆನ್ನಾಗಿದಾವೆ, ಎಲ್ಲ ದೊಡ್ಡ ದೊಡ್ಡ ಮೀನೇ ತಗೊಂಡಿದೀಯಮ್ಮ.
ಶಂಕರಾಜ, ಬಹಳ ಚೆನ್ನಾಗಿದಾವ ಮೀನು, ದೊಡ್ಡ ದೊಡ್ಡವಿದಾವೆ, ಎಲ್ಲ 1.5 ಕೆಜಿ 2 ಕೆಜಿ ಮೇಲೆ ಬರ್ತವೆ, ಚೆನ್ನಾಗಿದಾವೆ, ಅದಕ್ಕೆ ತಗೊಂಡಿದ್ದು. ಅದೇ ಅವ್ನ್ ಪಕ್ಕದೂರನಿಂದ ನೋಡು, ಅವ್ನ್ ಜಯಣ್ಣ ಅವ್ನ್ ಬಂದಿದ್ದ, ಮೀನ್ ತಗೊಂಬಂದಿದ್ದ. ನೀನ್ ತಗೊಂಡ್ಲಿಲ್ವಾ?
ಹ್ಞೂ ಕಣ್ ಗೌರಮ್ಮ, ನಾನು ಮೀನ್ ತಗೊಂಡೇನ, ಆದ್ರೆ ಈ ಜಯಣ್ಣನ ಹತ್ರ ತಗೊಳ್ಳಿಲ್ಲ. ಆ ಸೀನಪ್ಪಮ್ಮಂತ ಬರ್ತಿರ್ತಾರೆ ನೋಡಿ ಯಾವಾಗ್ಲೂ ಪಕ್ಕದೂರವನು, ಅವನ್ ತಾವ್ ತಗೊಂಡೆ. ಆದ್ರೆ ಅಷ್ಟೇ, ನೀ ಇದ್ರಷ್ಟು ಏನ್ ದೊಡ್ಡವಿರಿಲ್ಲ ಕಣಮ್ಮ ಮೀನು. ಇವು 1.5 ಕೆಜಿ 2 ಕೆಜಿ 2.5 ಕೆಜಿ ಬರ್ತವೆ. ಅವನು ತಗೊಂಬಂದಿದ್ದು ಬರೀ ಅರ್ಧ ಕೆಜಿ ಮುಕ್ಕಾಲು ಕೆಜಿ ತೂಕವು. ಈ ಮೀನುಗಳು ಭಾಳ ಚೆನ್ನಾಗಿದಾವೆ ಕಣಮ್ಮ, ದೊಡ್ಡ ದೊಡ್ಡ ಮೀನುಗಳೇ ಇದಾವೆ, ಪರವಾಗಿಲ್ಲ. ಹುಡ್ಗ ಮುಂಚೆನೇ ಬರ್ತೀನಂತ ಗೊತ್ತಾಗಿದ್ರೆ ನಾನು ಇವನ್ ತಾವ್ಲೆ ತಗೊಂತಿದ್ದೆ ಕಣಮ್ಮ. ಒಳ್ಳೆ ಕೆಲಸ ಆಗೋಯ್ತು. ಈ ಸಣ್ಣವು ಮೀನು, ಈ ಅರ್ಧ ಕೆಜಿ ಕಾಲು ಕೆಜಿ ಬರುವಂಥ ಮೀನುಗಳು ಮುಳ್ಳು ಸಿಕ್ಕಾಪಟ್ಟೆ ಕಣಮ್ಮ, ತಿನ್ನಕ್ಕಾಗಲ್ಲ ಏನಿಲ್ಲ. ದೊಡ್ಡ ಮೀನಿದ್ರೆ ರುಚಿನೂ ಭಾಳ ಚೆನ್ನಾಗಿರುತ್ತೆ, ಸಾಂಬಾರುನು ಒಳ್ಳೆ ಹದವಾಗಿ ಚೆನ್ನಾಗಿ ಬರುತ್ತೆ, ಒಳ್ಳೆ ರುಚಿ ಇರುತ್ತೆ, ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಮೀನು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಕಣಮ್ಮ. ಮುಳ್ಳು ಎಲ್ಲ ಜಾಸ್ತಿ ಏನಿರಲ್ಲ ಏನಿಲ್ಲ, ಬರೀ ದೊಡ್ಡ ಮುಳ್ಳುಗಳಿರ್ತವೆ. ಒಳ್ಳೆ ಕೆಲಸ ಆಗೋಯ್ತಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಮುಂದಿನ ಸಲ ಬಂದಾಗ ತಗೊಂಡ್ರೆ ಆಗುತ್ತೆ. ಅವನು ಊರ್ ತಾವು ಬರಲೇ ಇಲ್ಲಮ್ಮ, ಬಂದಿದ್ರೆ ಇನ್ನೇನು ಕೂಕೊಂಡು ಹೋಗ್ತಿದ್ದ ಮೀನು ಮೀನು ಅಂದ್ಕೊಂಡು. ಅವ್ನು ಬರಲೇ ಇಲ್ಲ ಏನಿಲ್ಲ, ಅದೆಲ್ಲಿ ತಗೊಂಡ್ರೆ ಏನಮ್ಮ ನೀವು?
ಊರ್ ತಾವ್ಲಾಸನೆ ಪಕ್ಕದೂರಿಗೆ ಹೋಗ್ತಿದ್ದ ಕಣಜ ಅವನು, ಅಲ್ಲೇ ರೋಡ್ ತಾವ್ ಸಿಕ್ದ, ನಾವು ಹೊಲದ ತಾವ್ ಹೋಗಿದ್ದು, ಅಲ್ಲಿಂದ ಬರ್ತಿರ್ಬೇಕಾದ್ರೆ ರೋಡಲ್ಲೇ ಸಿಕ್ತಾ ಕೊಟ್ಟೋದ ಕಣಜ ಅಷ್ಟೇ, ಇನ್ನೇನಿಲ್ಲ. ನಮ್ಮಂತವೇನ್ ಬಂದಿರಲ್ಲ, ಅಲ್ಲೇ ರೋಡ್ ತಾವೇನೆ ಸಿಕ್ಕಿದ್ನಲ್ಲ, ಇನ್ನು ದುಡ್ಡು ಗಿಡ್ಡು ಏನು ಕೊಟ್ಟಿಲ್ಲ. ರಂಗಜ್ಜನ ಹತ್ರ ಇಸ್ಕೊಂತೀನಿ ತಗಳಜ್ಜಿ, ಅಪರೂಪದ ಮೀನಿದಾವೆ, ಒಳ್ಳೆ ದೊಡ್ಡ ದೊಡ್ಡ ಮೀನಿದಾವೆ, ಇಂಥ ಮೀನುಗಳು ಸಿಗಲ್ಲ ಅಪರೂಪ, ತಗ ಹೋಗು ದುಡ್ಡು ಕೊಡುವಂತೆ ಅಂತ ಹೇಳ್ದೆ, ಇನ್ನೇನು ಮಾಡೋಣ ಅಂತ ಈ ಹುಡುಗ ಬೇರೆ ಆಸೆ ಮಾಡ್ತಿದ್ದ, ಅದಕ್ಕತ್ಲಾಗಿ ತಗೊಂಬಂದೆ ಕಣಜ.
ತಗೊಂಡ್ ಮಾಡಮ್ಮ, ಏನೂ ಆಗಲ್ಲ, ಚಿಕ್ಕ ಹುಡ್ಗ ಅಲ್ವಾ ಆಸೆ, ಇನ್ನೇನು ಅವ್ರು ತಿಂತಾರ, ನಾವೇ ಅಲ್ವಾ ತಿನ್ನೋದು. ಇರ್ಲಿ ಬಿಡು, ಏನೂ ಆಗಲ್ಲ. ತಗೊಂಡ್ ಗೌರಮ್ಮ, ನೀನ್ ಯಾಕೆ ಮೀನ್ ತೊಳಿತಿದ್ಯಾ? ಅವ್ನು ಎಲ್ಲೋಗಿದಾನ ಅವ್ನು ರಂಗಪ್ಪ? ನಿನಗ್ ಮೀನ್ ತೊಳಿಯಕ್ ಬಿಟ್ಟು ಅವ್ನು ಎಲ್ಲೋಗಿದಾನಂತ ಅವನು? ಪಾಪ ನೀನ್ ತೊಳಿತಿದ್ಯಾ, ಅವಾಗ್ಲಿಂದ ನೋಡ್ತಿದ್ದೀನಿ.
ಇಲ್ಲ ಕಣ ಶಂಕರಾಜು, ಅವರು ಮಂತಬಿಲ್ಲ, ಹೊಲ್ತಾವ್ ಹೋಗಿದ್ದಾರೆ. ಹೊಲ್ತಾವ ಒಂಚೂರು ಕೂಲಿಯವ್ರು ಬಂದಿದ್ರು, ಒಂಚೂರು ಕೆಲಸ ಮಾಡಿಸ್ತಿದ್ದಾರೆ. ಹಂಗಾಗಿ ನಮ್ ಸರೋಜಮ್ಮನೂ ಅಲ್ಲೇ ಐತೆ, ಹೊಲ್ತಾವಲೇನೆ ಐತೆ. ನಾನು ಒಂಚೂರು ತಿಂಡಿ ಕೊಟ್ಟು ಅತ್ಲಾಗಿಂದ ಬರ್ತಿರ್ಬೇಕಾದ್ರೆ ಮೀನ್ ತಗೊಂಬಂದೆ ಕಣಜ. ಅವ್ರಿಗೆ ಗೊತ್ತಾಗಿದ್ರೆ ಅವರೇ ತೊಳಿತಿದ್ರು, ಅವ್ರಿಗೂ ಗೊತ್ತಿಲ್ಲ ಏನು ನಾನು ಮೀನ್ ತಗೊಂಡಿರೋದು.
ಏನಮ್ಮ ಏನೇನೋ ಮಾಡ್ಸಿರ್ತಾನೆ ಬಿಡಮ್ಮ ಅವನು. ಮಂತ ಒಂದ್ ಗಳಿಗೆ ಕೂತ್ಕೊಳಲ್ಲ ಏನಿಲ್ಲ, ಯಾವಾಗ ನೋಡು ತೋಟ ಹೊಲ ತೋಟ ಹೊಲದಲ್ಲಿ ಇರ್ತಾನೆ. ಇರ್ಲಿ ಬಿಡು, ಹೆಂಗ ಪಾಡಾಯ್ತು ಮಾಡ್ರಿ ಅದೇನು.
ಬಾರ್ ಶಂಕರಾಜ ಹೋಗುವಂತೆ ಕುತ್ಕಬಾ. ಮೀನ್ ತೊಳೆದಾದ್ಮೇಲೆ ಟೀ ಏನಾರ ಇಡ್ತೀನಿ, ಕುಡ್ಕೊಂಡು ಹೋಗುವಂತೆ. ಬಾರಜ ಕುತ್ಕಬಾ, ಅದೆಲ್ಲ ಹೋಗ್ತೀಯ?
ಇಲ್ಲ ಕಣಮ್ಮ, ಒತ್ತಾಗುತ್ತೆ. ಮೀನ್ ಬೇರೆ ತೊಳಿತಿದ್ಯಾ, ತೊಳಿ ನೀನು. ಒಂಚೂರು ತೋಟ ತಾವ್ ಬೇರೆ ಕೆಲಸ ಐತೆ ನನಗೆ. ಹಸ್ಗಳ್ನೆಲ್ಲ ಅಲ್ಲೇ ತೋಟ ತಾವ್ ಬೇರೆ ಕಟ್ಟಾಕಿದ್ದೀನಿ. ಹಗ್ಗ ಬೇರೆ ಗಟ್ಟಿಯಾಗಿ ಬೇರೆ ಕಟ್ಟಿಲ್ಲ, ಗೂಟ ಬೇರೆ ಒಡೆದು ಬಂದಿಲ್ಲ. ಹಂಗೇನೆ ಒಂಚೂರು ಆ ಸಣ್ಣ ಪುಟ್ಟ ಗಿಡಗಳಿಂದ ಸಸಿಯಿಂದ ಕಟ್ಟಾಕ್ ಬಂದಿದ್ದೀನಿ. ಕಿತ್ಕೊಂಡು ಅವರೇ ಗಿಡಕ್ಕೆ ಏನಾರು ಹೋಗಿದ್ರೆ ಮತ್ತೆ ಆ ಚೊಟ್ಟು ಅವು ಇವು ಬೇರೆ ಹೂವು ಬಿಡ್ತಿದ್ದಾವೆ ಇವಾಗಿನ್ನು, ಅದನ್ನು ಅಧ್ವಾನ ಆಗ್ಬಿಡುತ್ತೆ. ಒಂಚೂರು ಹಸ್ಗಳ್ನಾರ ಹೋಗಿ ಇಟ್ಕೊಂಬರ್ತೀನಿ. ಬಿಸಿಲು ಬೇರೆ ಆಯಿತು, ಮೇವು ಬೇರೆ ತಿನ್ನಲ್ಲ ಏನಿಲ್ಲ. ನೀನು ಬೇರೆ ಮೀನು ತೊಳಿತಿದ್ಯಾ, ನೀನು ತೊಳೆದು ಹೇಳೋ ಅಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ. ಅವನು ನಮ್ಮ ರಂಗಪ್ಪ ಬಂದಾದ್ಮೇಲೆ ಬೇಕಾದ್ರೆ ಬಂದು ಟೀ ಕುಡ್ಕೊಂಡು ಹೋಗ್ತೀನಿ. ಅದೇನು ಕೆಲಸ ಮಾಡ್ತಿದ್ಯಾ ಮಾಡಮ್ಮ, ಇನ್ನೇನು ಮಾಡೋಣ.
ಅದೇನಜ್ಜಿ ನಾನು ಹೇಳಿಲ್ವಾ ಚೆನ್ನಾಗಿದಾವ್ ಕಣಜ್ಜಿ ನೋಡು. ಆ ಶಂಕರಜ್ಜ ಬಂದ್ ಹೆಂಗ್ ಹೇಳ್ತೈತೆ, ಚೆನ್ನಾಗೈತ್ ಕಣಜ್ಜಿ ಮೀನು, ಇಂಥ ಮೀನ್ ನನಗ್ ಸಿಗ್ಲಿಲ್ಲ ಅಂತ ಹೇಳೋಗ್ತೈತೆ. ನಾನೇನಾದ್ರೂ ಹಠ ಮಾಡ್ಕೊಂಡು ತಗೊಳ್ಳಿಲ್ಲ ಅಂದಿದ್ರೆ ನಿನಗೆ ಇಂಥ ಮೀನ್ ಸಿಗ್ತಿರಲ್ಲ ಬಿಡು. ಸರಿ ಆಯ್ತು, ಮಾತಾಡಿದ್ ಸಾಕು, ನೀರ್ ಹಾಕಿ ಇವಾಗ. ಅಜ್ಜಿ ನಿನಗ್ ಮೀನ್ ತೊಳೆಯ ಕರೆಕ್ಟಾಗಿ ಬರಲ್ವಾ ನಿನ್ಗೆ? ತಾತ ಇದ್ದಿದ್ರೆ ಇಷ್ಟೊತ್ತಿಗೆ ಇರೋ ಬರೋ ಮೀನೆಲ್ಲ ತೊಳೆದ್ಬಿಟ್ಟು ಇನ್ನೂ 5 ಕೆಜಿ ಜಾಸ್ತಿ ಇದ್ದಿದ್ರು ತೊಳೆದಾಕೋರ್ ಕಣಜ್ಜಿ. ಬಿರ್ಬಿರ್ನೆ ತೊಳೆಯಜ್ಜಿ. ಈ ನಿನಗ್ ಬರದೇ ಇಲ್ಲಪ್ಪ ಮೀನ್ ತೊಳೆಯಕ್ಕೆ. ಯಾಕೆ ಗೊತ್ತೇನಜ್ಜಿ, ಸೊಳ್ಳೆಗಳು ಬೇರೆ ಕಚ್ಚಿದಾವ್ ಕಣಜ್ಜಿ. ಈ ಸೊಳ್ಳೆಗಳು ಕಾಟ ಅರ್ಧ, ಬೇಗ ತೊಳೆಯಜ್ಜಿ, ನನ್ಗಂತೂ ನಿನ್ಕಣಕ್ ಆಗ್ತಿಲ್ಲ. ಇಲ್ಲ ಕಣ್ಲ ಪಾಪ, ನನಗೆಲ್ಲ ಬರುತ್ತೆ ಮೀನ್ ತೊಳಿಯಕ್ಕೆ. ಯಾವಾಗ್ಲೂ ನಿಮ್ ತಾತ ತೊಳೆಯೋರು ಇಲ್ಲ ನಿಮ್ಮ ಅಪ್ಪ ತೊಳೆಯೋರು. ನನ್ಗೆ ಇವೆಲ್ಲ ಮಾಡಿ ರೂಢಿ ಇಲ್ಲ ಕಣ್ಲ ಪಾಪ. ಏನಂದ್ರೆ ನಮ್ಮ ಅಪ್ಪಾಜಿ ಮನೇಲಿದ್ದೆ ನೋಡು ನಾನು ಮದ್ವೆ ಆಗಕ್ಕಿಂತ ಮುಂಚೆ, ಅವಾಗೆಲ್ಲ ತೊಳೆದು ರೂಢಿ ಅಲ್ವಾ, ಅದಕ್ಕೆ ಹಿಂಗ್ ತೊಳಿತಿದೀನಿ. ಎಲ್ಲ ರೂಢಿ ಎಲ್ಲ ತಪ್ಪೋಗ್ಬಿಟ್ಟೈತೆ, ನನಗೆ ಮೀನ್ ತೊಳಿಯಕ್ಕೆಲ್ಲ ಬರಲ್ಲ ಕಣ್ಲ ಪಾಪ ಸರಿಯಾಗಿ. ಎಲ್ಲ ನಿಮ್ ತಾತ ನಿಮ್ಮ ಅಪ್ಪಾಜಿನೇ ಮಾಡ್ಕೊಂತಿದ್ದಿದ್ದು. ಆಯ್ತು ತಡಿಯಪ್ಪ, ಬೇಗ ಬೇಗನ ತೊಳಿತೀನಿ. ಈ ಸೊಳ್ಳೆಗಳು ಅರ್ಧ ಕಾಟ ಏನ್ ಮಾಡ್ತೀಯ? ನಿಮ್ ತಾತನಾರ ಬರ್ಲಿಲ್ಲ ಕಣ್ಲ ಪಾಪ, ಇಷ್ಟೊತ್ತಿಗೆ ಬರ್ಬೇಕಿತ್ತಪ್ಪ. ಹಸುಗಳನ್ನೆಲ್ಲ ಕಟ್ಟಾಕ್ಬಿಟ್ಟು ಬಾರಜ ಅಂತವ ನೆರಳಲ್ ಕಟ್ಟಾಕ್ಬಿಟ್ಟು ಇನ್ನೇನ್ ಮಾಡ್ತೀಯ ಅಲ್ಲಿ ಹೊಲತ್ತವ ಅಂತ ಹೇಳ್ದೆ. ಇನ್ನೇನು ಆ ಕೂಲಿಯವ್ರು ಅವ್ರ ಕೆಲಸ ಮಾಡ್ಕೊಂಡು ಬರ್ತಾರೆ. ನಿಮ್ಮ ಅಮ್ಮಯ್ಯ ಇರ್ತು. ಈ ವಜ್ಜೆ ಏನ್ ಮಾಡ್ತೈತೆ ಏನಪ್ಪ ಅತ್ಲಾಗಿ. ಹೋದ್ರೆ ಆ ಕಡೆನೇ ಹೋಗ್ಬಿಡುತ್ ಕಣ್ಲ ನಿಮ್ಮ ತಾತ. ಏನ್ ಮನೆ ಕೆಲ್ಸ ಏನು ಎತ್ತ ಏನು ನೋಡಲ್ಲ ಕಣ್ಲ ಪಾಪ. ಅದೇ ನನಗ್ ಬೇಜಾರಾಗೋದು. ಅವ್ರಾಯ್ತು, ಅವ್ರ ತೋಟ ಆಯ್ತು, ಹೊಲ ಆಯ್ತು ಹಂಗಿರ್ತಾರೆ. ಆ ಹಸುಗಳ್ನ ಒಂಚೂರು ನೋಡ್ಕೊಂತಾರೆ ಅಷ್ಟ್ ಬಿಟ್ರೆ ಇನ್ನೇನು ಮಾಡಲ್ಲ ಕಳ್ಳ. ಮನೆದ್ ಕೆಲ್ಸ ಮಾತ್ರ ಅಲ್ಲಿಂದ ಇಟ್ಟು ಅಲ್ಲಿಂದ ವಸ್ತು ತಗೊಂಡ ಆ ಕಡೆ ಇಡಲ್ಲ ಕಣ್ಲ ಪಾಪ ನಿಮ್ ತಾತ. ಹೋಗತ್ಲಾಗಿ. ಅಜ್ಜಿ ತಾತ ಬೇಕಾದ್ರೆ ಬಂದಿದ್ರೆ ಅತ್ಲಾಗಿ ನಾನು ತಾತ ಇಬ್ರಾಳುನು ಮೀನ್ ತೊಳೆದ್ ಬಿಡ್ತಿದ್ದು ಕಣಜ್ಜಿ. ನೀನ್ ಪಾಪ ಅವಾಗ್ಲಿಂದ ಅಯ್ಯೋ ಅಂತಿದ್ಯಾ, ನನ್ಗೆ ನೋಡಕ್ ಆಗ್ತಿಲ್ಲ ಕಣಜ್ಜಿ. ಹೋಗತ್ಲಾಗಿ ಮನೆ ಕೆಲ್ಸ ಏನಾರ ಮಾಡ್ಕೊಂತಿದ್ದೆ ನೀನ್ ಆರಾಮಾಗಿ. ನಾನು ತಾತ ತೊಳಿತಿದ್ದು ಅತ್ಲಾಗಿ. ಅಜ್ಜಿ ಅಜ್ಜಿ ನೀನ್ ಹೋಗಜ್ಜಿ, ನಾನು ತಾತ ತೊಳೆಯುತ್ತಲ್ಲ ನಾನ್ ನೋಡ್ಕೊಂಡಿದೀನಿ, ಬೇಕಾದ್ರೆ ನಾನ್ ತೊಳಿತೀನಿ ಹೋಗಜ್ಜಿ. ಬೇಕಾದ್ರೆ ಆ ಸಿಪ್ಪೆಲ್ಲ ತೆಗೆದು ನಾನ್ ರೆಡಿ ಮಾಡಿರ್ತೀನಿ, ಆಮೇಲೆ ಬೇಕಾದ್ರೆ ನೀನ್ ಬರುವಂತೆ ಹೋಗಜ್ಜಿ, ನಾನೇ ತೊಳೆದ್ಕೊಡ್ತೀನಿ.
ಸುಮ್ನಿರ್ಲ ಪಾಪ, ನೀನ್ ತಲೆ ತಿನ್ಬೇಡ ನೀನು. ಅಪರೂಪಕ್ಕೆ ಒಂದ್ ದಿವಸ ನಿಮ್ ತಾತ ಮೀನ್ ತೊಳಿತಿದ್ದದ್ ಕಣ್ಣಿಂದ ನೋಡ್ಕೊಂಡ್ಬಿಟ್ಟಿದ್ಯಾ? ಏನ್ ಅದನ್ನೇ ಮೀನ್ ತೊಳಿತೀನಿ ಕಣಜ್ಜಿ ನಾನೇ ಅಂತ ಹೇಳ್ತಿದ್ಯಾ? ಆಹಾ, ಏನು ಆ ಸಿಪ್ಪೆ ಗಿಪ್ಪೆ ಸುಲಿಯೋದು ತಿರ್ಗಾ ಕೈಗೆ ಕುಯ್ಕೊಂಡು ಅಯ್ಯೋ ಅನ್ನಿಸ್ಬೇಡ ನಮ್ಗೆ, ತಿರ್ಗಾ ಕೆಲ್ಸದಲ್ಲಿ ಕೆಲಸ ಮಾಡಿಸ್ಬೇಡ, ಸುಮ್ನಿರು. ಹೆಂಗ ಇನ್ನೊಂದ್ ಸ್ವಲ್ಪ ಐತೆ ತೊಳೆದ್ ಬಿಡ್ತೀನಿ ಅತ್ಲಾಗ ನಾನೇ ಅತ್ಲಾಗೆ ಆ ಸಿಪ್ಪೆ ಎಲ್ಲ ತೆಗ್ದತ್ಲಾಗಿ. ಏನಾರ ಮಾಡ್ಕೊ ಹೋಗಜ್ಜಿ. ನಾನು ಏನ ನಮ್ಮ ಅಜ್ಜಿ ಪಾಪ ಅವಾಗ್ಲಿಂದ ನಾನು ಮೀನ್ ತೊಳಿತೈತೆ, ಸೊಳ್ಳೆಗಳೆಲ್ಲ ಕಚ್ಚಿದಾವೆ, ನಾನ್ ತೊಳೆದ್ಕೊಡೋಣ ಅಂತ ಹೇಳಿದ್ರೆ ನನ್ಗೆ ನೆನೆ ಬೈತೈತೆ. ಏನಾರ ಮಾಡ್ಕೊ ಹೋಗು, ನನ್ಗೇನಾಗ್ಬೇಕಾಯ್ತೆ? ಅಜ್ಜಿ ಏನ್ ಗೊತ್ತೇನಜ್ಜಿ, ಇವತ್ತು ಮೀನ್ ಜಾಸ್ತಿ ಐತೆ. ಸಾಂಬಾರ್ ಮಾಡಾದ್ಮೇಲೆ ಇನ್ನರ್ಧ ಮೀನಿಂದು ಇನ್ನು ಜಾಸ್ತಿ ಉಳಿತಲ್ಲ ಮೀನು, ಆ ಮೀನಿಂದು ಫಿಶ್ ಕಬಾಬ್ ಮಾಡ್ಕೊಡಜ್ಜಿ, ಬಹಳ ಚೆನ್ನಾಗಿರುತ್ತೆ. ಮೊನ್ನೆ ನೇತ್ರತ್ತೆ ಮಾಡಿತ್ತು ಕಣಜ್ಜಿ ಹೋದ್ ಭಾನುವಾರ, ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ನಾನು ಅಲ್ಲೇನೆ ಮಂತ ಆಟಾಡ್ತಿದ್ದೆ ನೋಡು, ನಾನು ಚಂದು ಜೊತೆ ಹೋಗಿ ಆಟಾಡ್ತಿದ್ನ. ನೇತ್ರತ್ತೆ ಕರ್ದು ಕೊಡ್ತು ಕಣಜ್ಜಿ, ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಹಾಕೊಡ್ತು, ಇದ್ರಲ್ಲಿ ತಟ್ಟೆಲ್ ಹಾಕೊಡ್ತು, ನಾನು ನೆನೆ ತಿಂದೆ ಕಣಜ್ಜಿ. ಈವಾಗ್ಲೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ ಕಣಜ್ಜಿ, ಅಷ್ಟ್ ಚೆನ್ನಾಗ್ ಮಾಡಿತ್ತು ನೇತ್ರತ್ತೆ. ಬೇಕಾದ್ರೆ ಕೇಳ್ಬೇಕಾದ್ರೆ ನಾನ್ ಸುಳ್ಳು ಹೇಳಿದ್ರೆ ಅಜ್ಜಿ ಅಜ್ಜಿ ಮಾಡ್ಕೊಡ್ತೀಯನಜ್ಜಿ? ಅಪ್ಪ ಸುಮ್ನಿರ್ಲ, ನನ್ ತಲೆ ತಿನ್ಬೇಡ, ಅವೆಲ್ಲ ನನಗ್ ಬರಲ್ಲ ಕಣೋ. ಅದೆಂತ ಕಬಾಬೋ ಗಿಬಾಬೋ ಅವೆಲ್ಲ ನನಗೇನು ಮಾಡಕ್ ಬರಲ್ಲ ಕಣ್ಲ ಪಾಪ. ನನಗ್ ಸಾಂಬಾರ್ ಒಂದ್ ಮಾಡೋದ್ ಬರೋದ್ ಅಷ್ಟೇನೆ. ನಿಮ್ಮಮ್ಮ ಇಂತ ಮಾಡ್ಸಾನಂದ್ರೆ ಪಾಪ ನಿಮ್ಮಮ್ಮಯ್ಯ ಇವತ್ತು ಹೊಲ್ತಾವಾಗ ಕೆಲಸ ಮಾಡ್ಬಿಟ್ಟು ರೂಢಿ ಇಲ್ಲ ಏನಿಲ್ಲ, ಸುಸ್ತಾಗ್ ಬರುತ್ತೆ ನಿಮ್ಮಮ್ಮ. ಇನ್ನೇನ್ ಕೆಳಗಡೆ ನಮ್ಮ ಮೇಲೆ ಹೇಳಲ್ಲ ಇವತ್ತು, ಅಷ್ಟು ಸುಸ್ತಾಗ್ ಬರುತ್ತೆ. ಅಂತದ್ರಲ್ಲಿ ನಿಮ್ಮಮ್ಮಂಗೆ ಆ ಕಬಾಬು ಅದು ಇದು ಮಾಡ್ಕೊಡಂದ್ರೆ ಏನು ಮಾಡ್ಕೊಡಲ್ಲ. ಮುಂದುವಾರ ಬೇಕಾದ್ರೆ ಅವಣ್ಣ ಬರ್ತೀನಂತ ಹೇಳಿದ ಅವ್ನ್ ಮೀನವನು, ಮುಂದಿನ ವಾರನು ತಗೊಂಬರ್ತಾನೆ, ಅವತ್ ಬೇಕಾದ್ರೆ ಮಾಡ್ಸರಿ ಆಗುತ್ತೆ. ಸುಮ್ನಿರ್ಲ ಪಾಪ, ಇವಾಗ ಏನು ಬೇಡ. ಹೋಗಜ್ಜಿ, ಯಾವಾಗ್ಲೂ ಬರೀ ಹಿಂಗೆ ಹೇಳ್ತಿರ್ತೀಯ ನೀನಂತೂ. ಒಂದ್ ದಿವಸನೂ ಮಾಡ್ಕೊಳ್ಳಿಲ್ಲ. ನನ್ಗೆ ಸಾಂಬಾರ್ ತಿನ್ನಕ್ ಆಗಲ್ಲ ಕಣಜಿ, ಇದು ಕಬಾಬ್ ಇದ್ರೆ ಎಣ್ಣೆಲ್ ಕರ್ದ್ ಕೊಡ್ತಾರ ನೋಡು, ಸಕ್ಕತ್ತಾಗಿರುತ್ ಕಣಜಿ, ತಿನ್ನಿ ಇನ್ನೂ ತಿನ್ಬೇಕನ್ನಿಸ್ತಿರುತ್ ಕಣಜಿ. ಪ್ಲೀಸ್ ಕಣಜಿ ಮಾಡ್ಕೊಡಜಿ. ನನಗ್ ಬರಲ್ಲ ಕಣ್ಲ ಪಾಪ, ನನಗ್ ಮಾಡಕ್ ಬರಲ್ಲ ಕಣೋ. ಅದೇನೇನ್ ಹಾಕಿ ಹೆಂಗ್ ಮಾಡ್ತಾರಂತ ನನಗ್ ಗೊತ್ತಿಲ್ಲ ಕಣ್ಲ ಪಾಪ. ನೋಡನ್ ಬಿಡು, ನಿಮ್ಮ ಅಮ್ಮಯ್ಯ ಬಂದ್ರೆ ಬೇಕಾದ್ರೆ ನಿಮ್ಮ ಅಮ್ಮಂಗೆ ಹೇಳ್ತೀನಿ, ನಾನ್ ಸಾಂಬಾರ್ ಬೇರೆ ಮಾಡ್ಕೊಡ್ತೀನಿ. ನಿಮ್ಮ ಅಮ್ಮ ಬೇಕಾದ್ರೆ ಅದ್ ಕಬಾಬ್ ಏನೋ ಮಾಡ್ತಾರಂತ ಹೇಳ್ತಿದ್ಯಲ್ಲ, ಮಾಡ್ಕೊಡ್ತಾರ ಬಿಡು, ನಾನು ಹೇಳ್ತೀನಿ ಅತ್ಲಾಗೆ, ಇನ್ನೇನ್ ಮಾಡೋಣ. ಅಮ್ಮಯ್ಯ ಎಲ್ ಮಾಡುತ್ತಜಿ, ಅಮ್ಮಯ್ಯ ಬೈಯುತ್ತೆ, ನೀನೇ ಒಂಚೂರು ಮಾಡ್ಕೊಡೋದಲ್ವೇನಜ್ಜಿ? ಜಿ ಅದೇನ್ ಮಾಡೋದು ದೊಡ್ಡದಲ್ಲ ಕಣಜಿ, ಸಾಂಬಾರ್ಗಿಂತ ಈಸಿ ಕಣಜಿ, ಇನ್ನೇನಿಲ್ಲ ಕಣಜಿ. ಕಬಾಬ್ ಪೌಡರ್ ಬರುತ್ತೆ ನೋಡು, ಫಿಶ್ ಕಬಾಬ್ ಪೌಡರ್, ಒಂದ್ 20 ರೂಪಾಯಿ ತಗೊಂಬರ್ತೀನಿ. ಅದ್ರ ಜೊತೆ ಒಂಚೂರು ಮೊಟ್ಟೆ ಹಾಕ್ಬಿಡೋದು, ಮೊಟ್ಟೆ ಹಾಕಿ ಹೊಡೆದ್ಬಿಟ್ಟು ಕಲಸ್ಬಿಡೋದು. ಅದಕ್ಕೊಂಚೂರು ನಿಂಬೆ ಹಣ್ಣು ಬರುತ್ತೆ ನೋಡು, ನಿಂಬೆ ಹುಳಿನ ಹಿಂಡ್ ಬಿಡ್ಬೇಕು. ನಿಂಬೆ ಹುಳಿನ ಹಿಂಡ್ಬಿಟ್ಟು ಕಲಸ್ಬಿಟ್ರೆ ಆಯ್ತು ಕಣಜಿ. ಅವತ್ತು ನೇತ್ರತ್ತೆ ಆ ಲಕ್ಷ್ಮಕ್ಕ ಆಯ್ತು ನೋಡು, ಅವ್ರ ಮುಂದೆ ಹೇಳ್ತಿದ್ರು, ಅವ್ರು ಹೆಂಗ್ ಮಾಡೋದಂತ ಕೇಳ್ತಿದ್ರು, ಅದಕ್ಕೆ ಹೇಳ್ಕೊಡ್ತಿದ್ರು, ನಾನು ಕೇಳಿಸ್ಕೊಂಡೆ ಎಲ್ಲ. ನಾನು ಕಲಸ್ಬಿಟ್ಟು ಇನ್ನೇನು ಬೋಂಡ ಕರಿತೀವಿ ನೋಡು, ಎಣ್ಣೆಲ್ ಹಾಕ್ಬಿಟ್ಟು ಹಂಗ್ ಕರೆದ್ರೆ ಆಯ್ತು ಕಣಜಿ, ಅಷ್ಟೇ ಫಿಶ್ ಕಬಾಬು. ನೋಡೋಣ ತಡಿಯಪ್ಪ ಅತ್ಲಾಗ, ನನ್ ತಲೆ ತಿನ್ಬೇಡ ಅತ್ಲಾಗಿ. ಇವಾಗ ನೀರ್ ಹಾಕು ನೋಡೋಣ, ನಿಮ್ ನೇತ್ರತ್ತೆ ಅಂತ ಕೇಳ್ಕೊಂಬಿಟ್ಟು ನಾನೇ ಮಾಡ್ಕೊಡ್ತೀನಿ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ನೀನ್ ಹುಡ್ಗ ಸುಮ್ನಿರೋನಲ್ಲ, ಅದೇನ್ ನೋಡ್ಕೊಟ್ ಮಾಡ್ಕೊಡ್ತೀನಿ ಸುಮ್ನಿರು.
ಸುನಿಲ, ಇದ್ಯಾವಾಗ್ಲ ತಗೊಂಡ್ರು ಮೀನು? ಅಬ್ಬಾ ಅಬ್ಬಾ, ಅಜ್ಜಿ ಮೊಮ್ಮಗ ನೋಡ್ರಪ್ಪ ಮೀನ್ ತೊಳಿತಾ ಕುಂತಿರೋದು. ಹಾ, ಎಲ್ ತಗೊಂಡ್ರಲ್ಲ ಪಾಪ ಮೀನು? ಯಾರು ಬಂದಿದ್ರು?
ಅದೋಯ್ ಏನ್ ಗೊತ್ತೆಂತ, ಆ ಪಕ್ಕದೂರದ ಅಣ್ಣ ಐತೆ ನೋಡು, ಎಂತದು ಅಣ್ಣ ಅನ್ನುತ್ತೆ, ಆ ಅಣ್ಣ ಹೆಸರು ನನಗ್ ಗೊತ್ತಿಲ್ಲ. ಅವಣ್ಣ ಬಂದಿತ್ತು ಅಲ್ಲೇ ನೆನೆ ರೋಡ್ ತಾವ್ ಸಿಕ್ತು, ತಗೊಂಡು ಕೊಂಡ್ತಾವ್, ದುಡ್ಡು ಕೊಟ್ಟಿಲ್ಲ, ನೀನೇ ಕೊಡ್ಬೇಕಂತೆ. ಅಜ್ಜಿ ಸುಮ್ನೆ ನೀನು ತಗೊಂಬಂತು ಅಷ್ಟೇ, ನೆನೆ ದುಡ್ಡು ಕೊಟ್ಟಿಲ್ಲ ಏನಿಲ್ಲ, ನೀನೇ ಕೊಡ್ಬೇಕು ಗೊತ್ತಾ?
ಊರವ್ನು ಯಾರ್ಲ ಪಾಪ ಅಂತವನು? ಅವ್ನ್ ಜಯಣ್ಣ ಏನ್ಲ? ಯಾರೇ ಯಾರು ಕೊಟ್ಟೋದ್ನೆ ಮೀನು? ಬಹಳ ಚೆನ್ನಾಗಿದಾವ್ ಕಣೆ, ಎಲ್ಲ ದೊಡ್ಡ ದೊಡ್ಡ ಮೀನೇ ಕೊಟ್ಟೋಗಿದ್ದಾರೆ.
ಆ ಜಯಣ್ಣ ಕಣಜ, ನಾವ್ ಹೊಲ್ತಾವಿಂದ ಅತ್ಲಾಗಿಂದಾನೆ ಬರ್ತಿದ್ದು, ಅಲ್ಲಾಸನೆ ತಿಂಡಿ ಕೊಟ್ಟು ಬರ್ತಿರಲ್ವಾ, ಅಲ್ಲೇ ನೆನೆ ರೋಡ್ ಹತ್ರ ಸಿಕ್ದ, ಪಕ್ಕದೂರಿಗೂ ನಾವು ಹೋಗ್ತಿದ್ನಂತೆ. ಇನ್ನೇನು ತಗಳಜ್ಜಿ, ಬಾಳ ಚೆನ್ನಾಗಿದಾವ್ ದೊಡ್ಡ ದೊಡ್ಡ ಮೀನು, ಇವಾಗಿನ ಇಟ್ಕೊಂಡ್ ಬಂದಿರೋದು, ಬಲೆಯಿಂದ ಬಿಡಿಸ್ಕೊಂಡ್ ಬಂದಿರೋದು ಚೆನ್ನಾಗಿದಾವ್ ತಗಳಜ್ಜಿ. ಎಲ್ಲ ಅಪರೂಪದ ಮೀನ್ ಇದಾವೆ, 2-2.25 ಕೆಜಿ 3 ಕೆಜಿ ಹತ್ತತ್ರ ತೂಗ್ತವೆ, ಚೆನ್ನಾಗಿದಾವೆ, ಸಾಂಬಾರು ಚೆನ್ನಾಗಾಗುತ್ತೆ, ತಗೊಂಡೋಗಜ್ಜಿ ಅಂತ ಹೇಳ್ದ ಹುಡ್ಗ. ಇಲ್ಲ ಕಣ್ಲ ಪಾಪ, ನಂತ ದುಡ್ಡಿಲ್ಲ ಕಣ್ಲ ಪಾಪ, ನಿಮ್ಮ ಅಜ್ಜನೂ ಇಲ್ಲ ಏನಿಲ್ಲ, ಬೇಡ ಕಣ ಹೋಗ ಅಂತ ಹೇಳಿದ್ರು. ಅಯ್ಯ ಇನ್ನೊಂದ್ ದಿವಸ ದುಡ್ಡು ಕೊಡಿರಂತೆ, ತಗಳಜ್ಜಿ ಮೊದ್ಲು ಮೀನ್ ತಗೊಂಡೋಗು, ತಿನ್ ತಗಳಜ್ಜಿ ಅಂತ ಕೊಟ್ಟೋದ. ಇನ್ನೇನ್ ಮಾಡೋಣತ್ಲಾಗಿ ಈ ಹುಡುಗ ಅಂತೂ ಆಟ ಮಾಡ್ಕೊಂಡು ನಿನ್ಕೊಂಡ್ಬಿಟ್ಟ ಅಲ್ಲೇ ನೆನೆ. ನೋಡವ್ರು ಏನ್ ಅನ್ಕೊಂಡ್ತಾರೆ ಏನ ಎತ್ತ ಅನ್ಕೊಂಡತ್ಲಾಗಿ ಸುಮ್ನೆ ತಗೊಂಬಂದೆ. ಒಂದ್ 4-4.5 ಕೆಜಿ ಐತೆ, ಬಹಳ ಚೆನ್ನಾಗಿದಾವ್ ಮೀನು.
ಅತ್ಲಾಗಿ ಒಳ್ಳೆ ಕೆಲಸ ಆಯ್ತು. ಮೀನಿನ ಹುಳಿಯಿಂದ ತಿಂದ್ರೆ ಬಹಳ ಚೆನ್ನಾಗಿರುತ್ತೆ. ಹೊಲ್ತಾವ ಕೆಲಸ ಮಾಡಿ ಮಾಡಿ ನನಗೂ ಬೇಜಾರಾಗಿತ್ತತ್ಲಾಗಿ, ಒಳ್ಳೆ ಕೆಲಸ ಮಾಡಿ ಅತ್ಲಾಗಿ. ತೊಳಿರಿ ಅತ್ಲಾಗಿ, ಬಿರ್ಬಿರ್ನೆ ಅತ್ಲಾಗಿ, ಇನ್ನೇನ್ ಮಾಡೋಣ.
ಭಾರತವ್ ನಾವೇ ತೊಳಿಯೋಣ, ಪಾಪ ಈ ವಜ್ಜಿ ಅವಾಗ್ಲಿ ನಾನು ತೊಳಿತೈತೆ, ಈ ವಜ್ಜಿಗ್ ಮೀನ್ ತೊಳಿಯಕ್ ಬರಲ್ಲ ಏನಿಲ್ಲ, ಅಯ್ಯ ಅಂತ ಇಟ್ಕೊಂಡ್ತಾವ ಪಾಪ. ಅವು ಮನೆ ಕೆಲಸ ಮಾಡ್ಕೊಳ್ಳಿ ಬಾ ಅಜ್ಜಿ, ಅಜ್ಜಿ ಕೈಲಿ ಮಂಡಿ ನೋವು ಬೇರೆ, ಅಜ್ಜಿ ಕೈಲಿ ಆಗಲ್ಲ ಏನಿಲ್ಲ, ನೀನ್ ಬಾ, ನಾನ್ ನೀರ್ ಹಾಕ್ತೀನಿ, ನೀನ್ ಬಿರ್ಬಿರ್ನೆ ತೊಳೆದ್ಕೊಡ್ ಬಾ. ಅಜ್ಜಿಗೆ ಹೇಳ್ತೈತೆ ಬಿರ್ಬಿರ್ನೆ ತೊಳಿ ಅಂತ. ಭಾರತ ಸುಮ್ನೆ
ನೋಡ್ದೇನಪ್ಪ ಈ ಹುಡುಗನು. ಅಲ್ಲ ಕಣ್ಲ ಪಾಪ, ನಿಮ್ಮ ಅಜ್ಜಿ ಕೆಲಸ ಮಾಡಿದ್ರೆ ಮಾತ್ರ ನಿನಗೆ ಹೊಟ್ಟೆ ಉರಿಯುತ್ತೆ. ನಾನು ಇಷ್ಟೊತ್ತವರೆಗೂ ಹೊಲ್ತಾವೆಲ್ಲ ಬಿಸಿಲಲ್ಲೆಲ್ಲ ಕೆಲಸ ಮಾಡಿ ಆ ಸ್ಕೂಲ್ನೆಲ್ಲ ಕಟಾಕ್ಬೆ ನೀರಿಗೆಲ್ಲ ಕುಡಿಸಿ ಕಷ್ಟಪಟ್ಟು ಬಂದಿದ್ದೀನಿ. ಇಷ್ಟೊಂದೆಲ್ಲ ಸುಸ್ತಾಗಿ ನಿನಗೆ ಹೊಟ್ಟೆ ಉರಿ ಅಲ್ವೆಲ್ಲ ನಾನು ಕೆಲಸ ಮಾಡೋದು. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡೋಕ್ಕಾಗುತ್ತೆ, ನಡಿ ಅತ್ಲಾಗಿ. ಹೇಳೆ ಹೋಗಿ ನೀನು ಅದು ಖಾರ ಗಿರಕ್ಕೆಲ್ಲ ರೆಡಿ ಮಾಡ್ಕೊಂಡು ಅದೇನು ಕೆಲಸ ಆಯ್ತಾ ಮಾಡ್ಕೊ ಹೋಗಿ ಅತ್ಲಾಗಿ, ನಾವೇ ತೊಳ್ಕೊಂಬರ್ತೀವಿ ಅತ್ಲಾಗಿ, ಇನ್ನೇನು ಮಾಡೋಕ್ಕಾಗುತ್ತೆ. ನಿನ್ನ ಮೊಮ್ಮಗ ಬೇರೆ ಹೇಳ್ತಿದ್ದಾನೆ, ನಮ್ಮ ಅಜ್ಜಿ ಸುಸ್ತಾಗ್ತೈತೆ ಕೆಲಸ ಮಾಡಿ ಮಾಡಿ ಮಾಡಿ, ಭಾರತ ನೀನೇ ಮೀನ್ ತೊಳಿ ಬಾ ಅಂತ ಬೇರೆ ಹೇಳ್ತಿದ್ದಾನೆ. ಬಿಡತ್ಲಾಗ ನಾವೇ ತೊಳಿತೀವಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅಜ್ಜಿಗೂ ಮೊಮ್ಮಗುಗೂ ಸರಿಯಾಗ್ಬಿಟ್ಟೈತತ್ಲಾಗಿ.
ಸುಮ್ನೆ ಬಾರಜ ಅತ್ಲಾಗಿ, ಮೀನ್ ತೊಳಿ ಬಾ ಅತ್ಲಾಗಿ, ನನ್ಗೆ ಸೊಂಟ ಎಲ್ಲ ಮುರಿದೋಗಂಗ ಆಗ್ಬಿಟ್ಟೈತತ್ಲಾಗಿ. ಈ ಹುಡುಗಂಗ್ ಬೇಡ ಕಣ್ಲ ಪಾಪ, ಮೀನ್ ತಗೊಳದಂದ್ರುನು ಹಠ ಮಾಡ್ಕೊಂಡು ಮೀನ್ ತಗೋಬೇಕು ಕಣಜ್ಜಿ ಅಂತ ಹಠ ಮಾಡ್ಕೊಂಡು ತಗೊಂಡೆ ಬಂದ್ಬಿಟ್ಟೆ. ನನಗ್ ಬರಲ್ಲ ಏನಿಲ್ಲ ಅತ್ಲಾಗಿ, ಸೊಂಟ ಮುರಿದೋಗಂಗ ಆಗ್ತೈತೆ, ಬಾ ಅತ್ಲಾಗ್ ತೊಳಿ ಬಾ ಅತ್ಲಾಗಿ, ಬಿರ್ಬಿರ್ನೆ ಅತ್ಲಾಗಿ. ಈ ಹಾಳಾದ್ ಸೊಳ್ಳೆಗಳು ಕಾಟ ಅರ್ಧ ನನ್ಗೆ ಹಂಗೆ ಜೀವ ಹಿಂಡ್ತೈತಂಗೆ, ರಕ್ತ ಎಲ್ಲ ಕುಡ್ದು ಕುಡ್ದು. ಬಾ ಅತ್ಲಾಗ್ ತೊಳಿ, ನಾನದು ಖಾರ ಕೀರಕ್ಕೆಲ್ಲ ಒಂಚೂರು ರೆಡಿ ಮಾಡ್ಕೊಂತೀನಿ ಅತ್ಲಾಗಿ. ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ತಿರ್ಗಾ ಅಯ್ಯ ಅನ್ನೋರು ಯಾರು.
ಅಲ್ಲ ಕಣೆ, ನೋಡತ್ಲಾಗಿ ದುಡ್ಡು ಕೊಟ್ಟು ಕಳ್ಸೋದಲ್ವೇನೆ ಪಾಪ ವ್ಯಾಪಾರದವರಿಗೆ. ಸುಮ್ಮನೆ ತಕೊಂಬಂದ್ಯಾ ದುಡ್ಡು ಕೊಡ್ದಂಗೆ?
ನನ್ಗೇನಜ ಗೊತ್ತು ಅಲ್ಲೇ ನೆನೆ ಬರ್ತಾನಂತ ಅವನು ರೋಡ್ ಹತ್ರ ಸಿಕ್ಕಿದ್ದಲ್ವ? ಮಂತಾವಿದ್ದಿದ್ರೆ ಅತ್ಲಾಗಿ ನೋಡ್ ದುಡ್ಡು ಕೊಟ್ಟು ಕಳಿಸ್ತಿದ್ದೆ ಅತ್ಲಾಗಿ. ನೀನ್ ಇಂಜಿದ್ರೆ ಕೊಡ್ತಿದ್ದೆ. ನಾನ್ ಎಲ್ಲಿ ಇಟ್ಕೊಂಡು ಹೋಗೋಣ? ಹೊಲ್ತಾ ಹೋಗೋಕ್ಕೆಲ್ಲ ದುಡ್ಡು ಇಟ್ಕೊಂಡು ಹೋಗಕ್ಕಾಗುತ್ತೆ ನಜ ನಾನು? ಅದಕ್ಕತ್ಲಾಗಿ ಕೊಡ್ಲಿಲ್ಲ. ನಿಮ್ಮ ಅಜ್ಜ ಕೊಡ್ತಾರ ಕಣಪ್ಪ ಅಂತ ಹೇಳ್ದೆ. ಮುಕ್ಕಣ ಹೋಗಜ್ಜಿ ನಾನು ಇಸ್ಕೊಂತೀನಿ ಅಂತ ಹೇಳ್ದೆ. ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಸುಮ್ನಾದೆ ಅತ್ಲಾಗ ನಾನು. ಇನ್ನೊಂದ್ ದಿವಸ ಕೊಟ್ರೆ ಆಗುತ್ತಂತ ಅತ್ಲಾಗಿ. ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಮೀನ್ ತೊಳಿತಿದೀವಿ. ಇವತ್ತು ಮೀನ್ ಸಾರು. ಯಾರ್ಯಾರು ಮೀನ್ ಸಾರಿಂದ ಊಟ ಮಾಡಕ್ ಇಷ್ಟ ಆಯ್ತು, ಮೀನ್ ಸಾರು ಆದ್ಮೇಲೆ ಕರಿತೀನಿ, ಎಲ್ಲಾರು ಬಂದ್ಬಿಡ್ರಿ ಊಟ ಮಾಡೋಣ ಒಟ್ಟಿಗೆ, ಸರಿನಾ? ಹಂಗೇನೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ತಿದ್ರು ಎಲ್ಲಾರ್ಗೂ ಕೂಡ ನಮ್ಮ ಅಜ್ಜಿ ಪರವಾಗಿ, ನಮ್ಮ ತಾತನ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಂಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ, ಸರಿನಾ? ಬಾಯ್ ಬಾಯ್.